ನಮಸ್ಕಾರ ಪ್ರಿಯ ವೀಕ್ಷಕರೇ, ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿಗಳ ಮೂಲಕ ಅಧಿಕಾರಕ್ಕೆ ಬಂದಿರುವುದು ಎಲ್ಲರಿಗೂ ತಿಳಿದಿರುವ ವಿಷಯ. ಕೊಟ್ಟಿರುವ ಮಾತಿನಂತೆ ಸಾಧ್ಯವಾದ ಮಟ್ಟಿಗೆ ನಡೆದುಕೊಂಡಿದ್ದಾರೆಯೂ ಕೂಡ. ಆದರೆ ಪತ್ರಕರ್ತರ ವಿಷಯದಲ್ಲಿ ಕಾಂಗ್ರೆಸ್ ಸರ್ಕಾರ ಯಾಕೆ ಅಡ್ಡುಗೋಡೆಯ ಮೇಲೆ ದೀಪ ಇಟ್ಟಂತೆ ನಡೆದುಕೊಳ್ತಾ ಇದೆ? ಯಾಕೆ ಈ ಮಾತು ಆಡಬೇಕಾಗಿ ಬಂದಿದೆ ಅಂತ ಕೇಳಿದ್ರೆ, ರಾಜ್ಯದ ಸಾವಿರಾರು ಪತ್ರಕರ್ತರಿಗೆ ನ್ಯಾಯ ಕೊಡಿಸಲು ಮಾತ್ರ. ಪತ್ರಿಕಾ ರಂಗವನ್ನು ಸಂವಿಧಾನದ ನಾಲ್ಕನೇ ಅಂಗ ಎಂದು ಹೇಳಲಾಗುತ್ತೆ. ಆದರೆ ಇಲ್ಲಿಯವರೆಗೂ ಗ್ರಾಮೀಣ ಹಾಗೂ ತಾಲೂಕು ಮಟ್ಟದ ಪತ್ರಕರ್ತರಿಗೆ ಸರ್ಕಾರಗಳಿಂದ ನೀಡಿದ ಸವಲತ್ತು ಶೂನ್ಯ. ಇದೇ ಈ ಹೊತ್ತಿನ ವಿಶೇಷ, ಪತ್ರಕರ್ತರಿಗೆ ಪಾಸ್ ಕೊಡಿ, ಇದು ಕ್ರಾಂತಿನಾಡಿನ ಕಾಳಜಿ. ಸರ್ಕಾರದಿಂದ ಯಾವುದೇ ಸವಲತ್ತುಗಳು ಇಲ್ಲದಿದ್ರೂ ಕೂಡ ಪತ್ರಕರ್ತರು ಸಮಾಜದಲ್ಲಿನ ಅಂಕುಡೊಂಕು ತಿದ್ದುವಲ್ಲಿ ಕಾರ್ಯನಿರತರಾಗಿದ್ದಾರೆ. ಇಂತಹ ಪರಿಸ್ಥಿತಿಯಲ್ಲಿ ಗ್ರಾಮೀಣ ಭಾಗದ ಪತ್ರಕರ್ತರಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಉಚಿತ ಬಸ್ ಪಾಸ್ ನೀಡುವ ಕುರಿತು ಬಂದ ಸುದ್ದಿ ಸುದ್ದಿ ಮಾಡುವ ಸುದ್ದಿಗಾರರಿಗೆ ಸಿಹಿ ಸುದ್ದಿಯಾಗಿತ್ತು. ಮುಖ್ಯಮಂತ್ರಿಗಳು ನೀಡಿರುವ ಸುದ್ದಿ ಸಿಹಿಯಾಗಿಯೇ ಸುದ್ದಿಗಾರರ ಬಾಯಿಗೆ ಬೀಳುತ್ತೆ ಎಂದು ನಿರೀಕ್ಷೆಯನ್ನು ಕೂಡ ಇಟ್ಟುಕೊಂಡಿದ್ದ ಸುದ್ದಿಗಾರರಿಗೆ ಸರ್ಕಾರದ ಸುದ್ದಿ ಸಿಹಿಯಾಗದೆ ಮರೀಚಿಕೆಯಾಗಿದೆ. ರಾಜ್ಯದ ಕೆಲವು ಪ್ರಮುಖ ಸಂಸ್ಥೆಗಳು ತಮ್ಮ ಸಂಸ್ಥೆಯಲ್ಲಿ ಕೆಲಸ ಮಾಡುವ ವರದಿಗಾರರಿಗೆ ಸಂಬಳವನ್ನ ನೀಡ್ತಾರೆ. ಹಾಗಂತ ರಾಜ್ಯದ ಎಲ್ಲ ಪತ್ರಕರ್ತರಿಗೆ ಸಂಬಳ ಇದೆ ಅಂತ ಆಗಲಿ ಅಥವಾ ಗ್ರಾಮೀಣ ಹಾಗೂ ತಾಲೂಕು ಮಟ್ಟದ ವರದಿಗಾರರು ಆರ್ಥಿಕವಾಗಿ ಸದೃಢವಾಗಿದ್ದಾರೆ ಎಂಬರ್ಥವಲ್ಲ. ಸರ್ಕಾರದ ಯಾವುದೇ ಯೋಜನೆ ಇಲ್ಲದೆ, ಯಾವುದೇ ವೇತನ ಇಲ್ಲದೆ, ಸಮಾಜದಲ್ಲಿ ಆರಕ್ಕೂ ಏರಲಾಗದೆ ಮೂರಕ್ಕೂ ಇಳಿಯಲಾಗದ ಪತ್ರಕರ್ತರು ಪರದಾಡುವ ಉದಾಹರಣೆಗಳು ಸಾಕಷ್ಟು ಪ್ರಮಾಣದಲ್ಲಿ ನಮಗೆ ನೋಡಲು ಸಿಗುತ್ತವೆ. ಇಂತಹ ಸ್ಥಿತಿಯಲ್ಲಿರುವ ಪತ್ರಕರ್ತರಿಗೆ ಉಚಿತ ಬಸ್ ಪಾಸ್ ಹೊಸ ಆಶಯವನ್ನ ಹುಟ್ಟುಹಾಕಿತ್ತು. ಅದು ಕೂಡ ಶೋಕಿ ಮಾಡಿಕೊಂಡು ತಿರುಗಾಡಲು ಅಲ್ಲ, ಬದಲಾಗಿ ಗ್ರಾಮ ಮಟ್ಟದಲ್ಲಿನ ನ್ಯೂನತೆಗಳನ್ನು ಜಿಲ್ಲಾ ಮಟ್ಟದ ಅಧಿಕಾರಿಗಳಿಗೆ ತಿಳಿಸುವ ನಿಟ್ಟಿನಲ್ಲಿ. ಇನ್ನು ಕೆಎಸ್ಆರ್ಟಿಸಿ ಕೂಡ ಪತ್ರಕರ್ತರಿಗೆ ಮಲತಾಯಿ ಧೋರಣೆಯನ್ನ ತೋರುತ್ತಿದೆ. ಕೆಲವರು ಸಂಸ್ಥೆ ನೀಡಿರುವ ಐಡಿಗಳ ಮೇಲೆ ಜರ್ನಲಿಸ್ಟ್ ಪಾಸ್ ಕೊಡ್ತಾರೆ. ಆದರೆ ಕೆಲವೊಂದು ನಿರ್ವಾಹಕರು ಮಾತ್ರ ಸಾರಿಗೆ ಇಲಾಖೆಯಿಂದ ಪತ್ರಕರ್ತರಿಗೆ ನೀಡಿರುವ ಐಡಿಗಳನ್ನು ಕೇಳ್ತಾರೆ. ಹಾಗಾದ್ರೆ ಸಾರಿಗೆ ಇಲಾಖೆ ಪತ್ರಕರ್ತರಿಗೆ ಇಲ್ಲಿಯವರೆಗೂ ಐಡಿಗಳನ್ನು ನೀಡಿದೆಯಾ? ಎಷ್ಟು ಜನರಿಗೆ ಕೊಡಲಾಗಿದೆ? ಯಾವ ಆಧಾರದ ಮೇಲೆ ಕೊಟ್ಟಿದ್ದಾರೆ? ಸಾರಿಗೆ ಇಲಾಖೆಯ ನೀಡಿರುವ ಐಡಿಗಳ ಮಾಡೆಲ್ ನೀವೇನಾದರೂ ನೋಡಿದ್ದೀರಾ? ನೀವು ಬಿಡಿ, ಸಾರಿಗೆ ಇಲಾಖೆಯ ಉನ್ನತ ಅಧಿಕಾರಿಗಳೇ ಆ ಮಾಡೆಲ್ ಇನ್ನೂ ಕೂಡ ನೋಡಿಲ್ಲ. ಹೀಗಿದ್ದ ಮೇಲೆ ಸಾರಿಗೆ ಇಲಾಖೆ ನೀಡಿರುವ ಐಡಿ ತೋರಿಸಿ ಅನ್ನುವುದು ಹಾಸ್ಯಾಸ್ಪದ ಸಂಗತಿ.
ಯಾವುದೇ ನಿಜವಾದ ಪತ್ರಕರ್ತರಿಗೆ ಸುಖ ಸುಮ್ಮನೆ ಬಸ್ಗಳಲ್ಲಿ ತಿರುಗಾಡುವಷ್ಟು ಶೋಕಿನಾಗ್ಲಿ ಅಥವಾ ವೇಳೆನಾಗ್ಲಿ ಇರೋದಿಲ್ಲ. ಯಾಕೆ ಈ ವಿಷಯ ಪ್ರಸ್ತಾಪ ಆಗ್ತಾ ಇದೆ ಎಂದು ಕೇಳಿದ್ರೆ, ಮೊನ್ನೆಯಷ್ಟೇ ನಾವು ಬೈಲಹೊಂಗಲದಿಂದ ಬೆಳಗಾವಿಗೆ KSRTC ಬಸ್ನಲ್ಲಿ ಪ್ರಯಾಣವನ್ನ ಮಾಡಿದ್ವಿ. ಹೋಗುವಾಗ ನಮ್ಮ ಸಂಸ್ಥೆ ನೀಡಿದ ಐಡಿಗಳನ್ನು ತೋರಿಸಿ ಉಚಿತವಾಗಿ ಟಿಕೆಟ್ ಕೂಡ ಪಡೆದ್ವಿ. ಆದರೆ ಯಾವಾಗ ನಾವು ರಿಟರ್ನ್ ಬರಬೇಕಾಗಿತ್ತೋ ಅಲ್ಲಿ ನೋಡಿ ನಿಜವಾದ ಪ್ರಾಬ್ಲಮ್ ಸ್ಟಾರ್ಟ್ ಆಗಿದ್ದು.
ಜರ್ನಲಿಸ್ಟ್ ಟಿಕೆಟ್ ಕೊಡ್ತಾನೆ ಸರ್ ಕಂಡಕ್ಟರ್ಗೆ. ಮತ್ತು ನಮ್ಮ ಡಿಪಾರ್ಟ್ಮೆಂಟ್ ID card ಇಲ್ಲ ಅಂದ್ರೆ ಕೊಡಕ್ಕೆ ಬರೋದಿಲ್ಲ. ಮತ್ತು ಈಗ ಅವರ ತಕರಾರು ಮಾಡಿದಾರ, ಎಂಥ ಕಾರ್ಡ್ ನಮ್ಗೆ ಗೊತ್ತೇ ಇಲ್ಲ ಅಂತಾರೆ ಅವರು.
ಸರ್, ID ಅವರು ನಿಮ್ಮ ಡಿಪಾರ್ಟ್ಮೆಂಟ್ ಕೊಟ್ಟದ್ದು ಪಾಸ್ ಮಾಡೆಲ್ ತೋರ್ಸಂತ ಹೇಳಿ ಅಷ್ಟೇ ರೀ.
ಡ್ರೈವರ್ ಕಂಡಕ್ಟರ್ ಕಡೆ ಇರೋದಿಲ್ಲ ಅದು.
ಹಾಂ ಸರ್.
ಡ್ರೈವರ್ ಕಂಡಕ್ಟರ್ ಕಡೆ ಇರೋದಿಲ್ಲ.
ಅವರು ಮತ್ತೆ ಹೆಂಗೆ
ಡಿವಿಷನ್ ಆಫೀಸ್ನಾಗ ಹೋಗಿ ತೊಗೊಂಬರ್ಬೇಕು.
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ನೀವು ಪೇಪರ್ದಾಗ ಕೆಲಸ ಮಾಡ್ತೀರಿ.
ನೀವು ಗೌರ್ಮೆಂಟ್ ಕೆಲಸ ಮಾಡ್ತೀರಿ ಅನ್ನೋರ ತಡ್ರಿ, ನಾವು ಬೇಕಾ ತೋರ್ಸಿರೋರು ಒಪ್ಕೋತಾರ ಅವ್ರು.
ಕಾರ್ಡ್ ಅಲ್ರಿ, ನಮ್ಮ ಕರ್ನಾಟಕ ಗೌರ್ಮೆಂಟ್ ಒಂದು ಜರ್ನಲಿಸ್ಟ್ ಕಾರ್ಡ್ ಅಂತ ಬರ್ತೈತ್ರಿ, ಅದು ಮಾಡಿಸ್ಕೊರಿ.
ಹಾಂ ಸರ್. ಸ್ವಲ್ಪ ಮಾಡೆಲ್ ಕೊಡಿ ಸರ್.
ಮಾಡಲ್ ನಮ್ಮ ಕಡೆ ಇಲ್ರಿ.
ಹಾ, ಮತ್ತೆ ನೀವು ಹೆಂಗ್ ಯಾವ್ದನ್ನಂತೇಳಿ ನಂಬರ್ ನೀವು?
ಹಾ?
ಹಾ? ಸರ್, ಕರ್ನಾಟಕ ಸರ್ಕಾರದ ಅಂತ ಎದನ್ನಂತ ನಂಬರ್ ನೀವು?
ಜರ್ನಲಿಸ್ಟ್ ಕಾರ್ಡ್ ಅಂತ ಇರ್ತದ್ರಿ.
ಸರ್, ಅದೇ model
ನಿಮಗ್ ಗೊತ್ತಿರ್ಬೇಕ್ರಿ ಅದ, ನೀವು ಜರ್ನಲಿಸ್ಟ್ ಅದ್ರಿ, ನಾ ಅದನಿ.
ಕೊಡೋರು ಯಾರು ಸರ್ ಅದನ್ನ?
ನಾ ಅದೇನಲ್ರಿ.
ಯಾರು ಕೊಡೋರು, ಯಾರು?
ನಾ ಅದೇನೇನ.
ಅಲ್ಲಿ ಕೊಡೋರು ಯಾರು?
ಡಿವಿಷನಲ್ ಆಫೀಸ್ ಕೊಡ್ತಾರ್ರಿ.
ಹಾ ಸರ್.
ಇಲ್ಲ ಸರ್.
ನಿಮ್ಮ ಡಿಪಾರ್ಟ್ಮೆಂಟ್
ಗೌರ್ಮೆಂಟ್ ಕೊಡ್ತದ್ರಿ.
ಅದು ಒಂದು ಸ್ವಲ್ಪ ಒಂದು ಮಾಡೆಲ್ ಕೊಟ್ಬಿಡಿ ಸರ್ ಅದು ಅಷ್ಟೇ.
ಗೌರ್ಮೆಂಟ್ ಕೊಡ್ತದ್ರಿ ಅದನ್ನ.
ಅದೇ ಸರ್, ಕನ್ಫ್ಯೂಸ್ ಆಗಿಬಿಟ್ಟದ್ರಿ ಅದು. ಅದ್ರ ಸಂಬಂಧ ಅದು ಹೆಂಗೈತೆ ಅಂತ ಯಾರು ನೋಡಿಲ್ರಿ. ಇವರು ನೋಡಿಲ್ಲ, ಅವರು ನೋಡಿಲ್ಲ, ಯಾರು ನೋಡಿ, ನೀವು ನೋಡಿರಿ ಸರ್? ನೋ ಅಲ್ಲ, ಅದ್ರ ಸಂಬಂಧ ನಮ್ಗೆ ಕನ್ಫ್ಯೂಸ್ ಆಗಿಬಿಟ್ಟದ್ರಿ.
ಜರ್ನಲಿಸ್ಟ್ ಕಾರ್ಡ್ ಐತ್ರಿ, ಗೌರ್ಮೆಂಟ್ ಐತಿ.
ಸರ್, ಅದನ್ನ ತೋರ್ಸ್ರಿ ಪ್ಲೀಸ್, ದಯವಿಟ್ಟು ತೋರ್ಸು ಅಂತ ಹೇಳತ್ತೀವಿ ನಾವು ಅಷ್ಟೇ, ಮತ್ತೇನಿಲ್ಲ.
ಜರ್ನಲಿಸ್ಟ್ ಕಾರ್ಡ್ ಐತನ್ರಿ ನಿಮ್ ಕಡೆ ಯಾವ್ದಾರ ಸ್ಪೆಸಿಫಿಕ್?
ಅದೊಂದು ಯಾವ್ದು ಬಂದ್ ನೋಡ್ರಿ ಆಚೆ ಕಡೆ.
ಕೇಳಿ ನನಗೊಂದು ವಾಟ್ಸಪ್ ಹಾಕ್ರಿ ಜರ್ನಲಿಸ್ಟ್ ಕಾರ್ಡ್.
ತಮ್ಮ ಡೆಸಿಗ್ನೇಷನ್?
ATM ಇಲ್ಲಿ ಬಸ್ ಸ್ಟ್ಯಾಂಡ್ ಮ್ಯಾನೇಜರ್.
ನೋಡಿದಿರಿ ಸರ್ ನೀವು ಅದನ್ನ?
ಯಾವುದು?
ಅದು ಕಾರ್ಡ್ ನೋಡಿರಿ?
ನೋಡಿ, ನೋಡಿ.
ಮತ್ತೆ ನೀವು ಯಾರಿಗೆ ಫೋನ್ ಹಚ್ಚಾಕ ತರ್ಸ್ಕೊಳತ್ತೀರದ್ನ ನಿಮ್ಮ ಕಡೆ?
ಪ್ರಿಂಟ್ ಇಲ್ರಿ.
ಫೋನ್
ಅಲ್ಲ,
ಎಕ್ಸೈಟ್ ಎಕ್ಸೈಟ್ ಆಗ್ಬೇಡ್ರಿ, ಎಕ್ಸೈಟ್ ಆಗ್ಬೇಡ್ರಿ.
ನೀವು ಆಗ್ಬೇಡ್ರಿ.
ನಾವ್ ಎಕ್ಸೈಟ್ ಆಗತ್ತಿಲ್ಲ.
ಅದ್ರಿ.
ಸರ್, ಗೊತ್ತೈತೆ ನಮ್ಗೆ.
ಆಫೀಸರ್ ಅದ್ರಿ, ಆಫೀಸರ್ ಅದ್ರಿ ನೀವು. ಆಫೀಸರ್ ಸರ್, ನಿಮ್ಮ ಕಡೆ ಏನು ಮಾಡಲ್ ಐತ್ರಿ?
ಯಾವ್ದ್ರಿ?
ಮಾಡಲ್ ಐತ್ರಿ?
ತಡ್ರಿ, ಅದು ಸರ್ ಅದ್ರ ಮೇಲೆ.
ಫ್ರೆಂಡ್ಸ್ ನೀವು ಜರ್ನಲಿಸ್ಟ್ ಪಾಸ್ ಗೌರ್ಮೆಂಟ್ ಕೊಟ್ಟಿರೋದಿದೆ.
ಸರ್, ಹಳಿ ಕೊಟ್ಟಿದ್ದಾರೆ ಈಗ 16,000 ಏನು ಹೊಸ ಆರ್ಡರ್ ಮಾಡ್ಯಾರಲ್ಲ ಅವ್ರು, ಇನ್ನೂ ಜನರೇಟ್ ಆಗತ್ತಾವ ಈಗ.
ಕೇಳ್ರಿ, ಇಲ್ಲ ನಿಮ್ದು ಹೆಂಗೈತಿ ತರ್ಲಿ, ಕಾರ್ಡ್ ತರ್ರಿ.
ಸರ್, ನಿಮ್ಗೆ ಕಳ್ಸಿರಿ?
ಕಾರ್ಡ್ ತೋರಿಸಿರ್ಲ.
ತೋರ್ಸನ್ ಬಿಡ್ರಿ ಸರ್, ನಿಮ್ಗೆ ಕಳ್ಸಿರೇನ್ರಿ ಮಾಡಲ್?
ನಿಮ್ದು ಕೊಡ್ರಿ, ನಿಮ್ ನಿಮ್ಗೆ ಕೊಟ್ಟದ್ ಗೌರ್ಮೆಂಟ್ ಕೊಡ್ರಿ.
ಸರ್, ಮಾಡಲ್.
ಕೊಡ್ತೀನಿ ನಾನು.
ಇದು ಅವ್ರವ್ರ ಪ್ರೆಸ್ದವ್ರದ್ದು.
ಸರ್, ಇದು ಸಂಸ್ಥಾದ್, ನಮ್ ಸಂಸ್ಥಾದ.
ಈಗ ಇವ್ರ ಆಫೀಸರ್ ಕೊಟ್ಟಿದ್ರಿ ಕಾರ್ಡ್ ಇದು, ಇವರು ಎಡಿಟರ್ಸ್ ಕರೆಕ್ಟಾ? ನಮ್ಮವ್ರ ಒಂದು ಕೊಡ್ತಾರ್ರಿ ಇದ್ರ ಮೇಲೆ.
ಅದೆಲ್ಲೇ ತನಕ ಕೊಡ್ರಿ, ಅದನ್ನ ಕೊಡ್ರಿ.
ಸರ್, ಅದನ್ನ ತೋರಿಸಿ ಸರ, ಕೈ
ಡಿಜಿಟಲ್ ಆಫೀಸರ್
ಒಂದು
ಮುಗಿಯತ್ತ ನಾವು ಅವಾಗಿಂದ
ಕೊಡ್ತಾರ್ರಿ.
ಮಾಡಲ್ ಸರ್, ನಿಮ್ಗೆ ಎಲ್ಲಾರು ಪರಿಚಯ ಸರ್.
ಅದನ್ನ ತೋರ್ಸು ಅಂತ ಹೇಳತ್ತೀವ್ರಿ.
ಅಲ್ಲ, ಅಲ್ಲಿ ಡೇಟಾ
ಅದ ಮಾಡೆಲ್ ಜನರೇಟ್ ಇನ್ನ ಆಗಿಲ್ಲ
Sir, ಒಂದ್
ಅಲ್ಲ, ಏನ್
ಈಗ ಕನ್ಫರ್ಮ್ ಮಾಡ್ಕೊಂಡ ಕೊಡ್ತಾರ್ರಿ.
ಸರ್, ಒಂದ್ ನಿಮಿಷ ತಡ್ರಿ.
ಸರ್.
ಸರ್ಕ್ಯುಲರ್ ಬಿಟ್ಟು ಏನ್ರ ಹೇಳ್ತಾರ ಯಾರ ಹುಡುಗಾಟಿಗೆ ಐತೇನ್ರಿ?
ಈಗ ಒಂದು ಗೌರ್ಮೆಂಟ್ ಇಂದ ಕೊಡ್ತಾರ್ರಿ, ವಾರ್ತಾ ಇಲಾಖೆದ.
ನಮ್ ಡಿಪಾರ್ಟ್ಮೆಂಟ್ ಒಂದು ಐಡಿ ಕಾರ್ಡ್ ಕೊಡ್ತಾರ್ರಿ ಅವ್ರಿಗೆ.
ಅದು ನಮ್ದ ಅದೊಂದು ಕೊಡ್ತಾರ್ರಿ, ಹಿಂಗ ಒಂದ್ ಐಡಿ ಕಾರ್ಡ್ ಕೊಡ್ತಾರ್ರಿ ನಮ್ ಡಿಪಾರ್ಟ್ಮೆಂಟ್
ಜನರೇಟ್ ಆಗಿಲ್ಲ, ಜನರೇಟ್ ಆಗಿಲ್ಲ.
ನಿಮ್ಮದು ಕರೆಕ್ಟ್ ಐತಿ, ನಿಮ್ಮದು ತಪ್ಪು ಅನ್ನೋದಿಲ್ಲ.
ಇದನ್ನ ಅಲಾವ್ ಮಾಡ್ತೀವಿ ನಾವು.
ಅವ ಡಿಪಾರ್ಟ್ಮೆಂಟ್ ಒಂದು ಐಡಿ ಕಾರ್ಡ್
ಮತ್ ನಾವು ಅದಕ್ಕೆ ಕೇಳತ್ತೀವಿ.
ಇದನ್ನ
ಕೊಟ್ಟಿರ್ತೈತ್ರಿ.
ಆ ಐಡಿ ಕಾರ್ಡ್ ಬೇಕ್ರಿ ಸರ್.
ಹಾ, ಅದು ಬೇಕ.
ಏ ತಡೆ,
ಜರ್ನಲಿಸ್ಟ್ ಜೊತೆ ಅದೊಂದು ಕಾರ್ಡ್ ಬೇಕ.
ಅದೊಂದ್ ಕಾರ್ಡ್ ಬೇಕ್ರಿ.
ಅದನ್ನ ತೋರ್ಸು ಅಂತ ಹೇಳತ್ತೀವ್ರಿ.
ಅದ ಮತ್ತೆ ಇಲ್ಲಿ ತೋರ್ಸತ್ತಾರಲ್ಲ
ಇದ ರೀ ಉತ್ತರ ಕರ್ನಾಟಕದ ಪಾಸ್ ಚೀಟಿ.
ಸರ್ಕ್ಯುಲರ್ ತಕಟ
ಇದ್ರಿ
ಐತಲ್ರಿ.
ಇಲ್ಲಿ ನೋಡ್ರಿ,
ಇದು ಸ್ವಲ್ಪ ಕಲರ್ ಅದು ಸಿಗ್ತದೇನ್ ಸರ್ ಇದು?
ಕಲರ್ ಹೆಂಗ್ ತರೋದ್ರಿ ನಾವು ವಾಟ್ಸಪ್?
ಮತ್ ನಿಮ್ಗೆ ಬ್ಲಾಕ್ ಅಂಡ್ ವೈಟ್ ತೋರ್ಸೋಣ ನಾವ? ನಿಮ್ಗೆ ನಾಳೆ ತೋರ್ಸುತ್ ನಾ ಬ್ಲಾಕ್ ಅಂಡ್ ವೈಟ್ ತೋರ್ಸುನು.
ಸರ್ಕ್ಯುಲರ್ ಬ್ಲಾಕ್ ನಾಗ ಇರ್ತದ್ರಿ.
ಹಾ ಹಾ
ಈಗ ಅಲೌಡ್ ಇಲ್ಲ ಅಂತ ಹೇಳ್ಬಿಡ್ರಿ.
ಎಸ್ ವೀಕ್ಷಕರೇ, ನೋಡಿದ್ರಲ್ಲ, ಜರ್ನಲಿಸ್ಟ್ ಪಾಸ್ ಕೇಳಿದಾಗ ಕಂಡಕ್ಟರ್ ಸಾರಿಗೆ ಇಲಾಖೆಯ ಐಡಿಯನ್ನ ಕೇಳ್ತಾರೆ. ಆದರೆ ಸಾರಿಗೆ ಇಲಾಖೆಯಿಂದ ಇನ್ನೂ ಕೂಡ ನಮಗೆ ಯಾವುದೇ ರೀತಿಯಾದ ಐಡಿಯನ್ನ ನೀಡಿರೋದಿಲ್ಲ. ನೀವೇನಾದರೂ ಸಾರಿಗೆ ಇಲಾಖೆಯಿಂದ ವಿತರಣೆ ಮಾಡಿದ ಐಡಿಯನ್ನ ನೋಡಿದೀರಾ? ನಿಮ್ಮ ಹತ್ರ ಯಾವುದಾದ್ರೂ ಮಾಡೆಲ್ ಇದೆಯಾ ತೋರಿಸಿ ಅನ್ನೋ ಮಾತಿಗೆ ಕಂಡಕ್ಟರ್ ಸಾಹೇಬ್ರ ಹತ್ರ ಯಾವುದೇ ಉತ್ತರ ಇರೋದಿಲ್ಲ. ನಂತರ ಕಂಟ್ರೋಲ್ ಹತ್ತಿರ ನಮ್ಮನ್ನ ಕರೆದುಕೊಂಡು ಹೋಗ್ತಾರೆ. ಅವರ ಹತ್ತಿರನಾದ್ರೂ ಯಾವುದೇ ರೀತಿಯ ಐಡಿ ಮಾಡೆಲ್ಗಳು ಇರೋದಿಲ್ಲ. ನಂತರ ನಾನೇನೋ ಸಮಸ್ಯೆಯನ್ನ ಬಗೆಹರಿಸ್ಬಿಡ್ತೀನಿ ಅಂತ ಆಫೀಸರ್ ಬರ್ತಾರೆ. ದೊಡ್ಡ ಆಫೀಸರ್ ಬಂದ್ರು ಇವರಿಗೇನಾದ್ರೂ ಇದ್ರ ಬಗ್ಗೆ ಮಾಹಿತಿ ಇರತ್ತೆ ಅಂದುಕೊಂಡ್ರೆ ದೊಡ್ಡ ಆಫೀಸರ್ ಕೂಡ ನಾವು ಕೇಳಿದ ಪ್ರಶ್ನೆಗೆ ತುಂಬಾನೇ ಟೆಂಪರ್ ಆಗ್ತಾರೆ. ನಮ್ಮನ್ನ ಬಿಡಿ, ಸಾರ್ವಜನಿಕರ ಜೊತೆ ಇವರು ನಡೆದುಕೊಳ್ಳೋದೇ ಇದೇ ರೀತಿ ಅಂತ ಕಾಣಿಸುತ್ತೆ.
ನಾ ಮಾತಾಡ್ತೇನಿಲ್ಲ, ನಾ ಮಾತಾಡ್ತೇನಿಲ್ಲ. ನನ್ನ ಹೆಸರು ಹೇಳಿ, ಯಾರು ಚೆಕ್ ಮಾಡ್ರ.
ಹೋಗ್ಲಿ ಬಿಡಿ, ಅದು ಅವರವರ ವಿವೇಚನೆಗೆ ಬಿಟ್ಟಂತ ವಿಷಯ. ಆದ್ರೆ ಸಮಸ್ಯೆ ಇಷ್ಟಕ್ಕೆ ಬಗೆಹರಿಯೋದಿಲ್ಲ. ಸ್ಥಳಕ್ಕೆ ಪೊಲೀಸರನ್ನ ಕರೆಸಲಾಗುತ್ತೆ. ಸ್ಥಳಕ್ಕೆ ಪೊಲೀಸರನ್ನ ಕರೆಸುವಂತಹ ಕೆಲಸವನ್ನ ಆ ಪತ್ರಕರ್ತರು ಏನು ಮಾಡಿದ್ರು ಹಾಗಾದ್ರೆ? ಇಷ್ಟಾದ ಮೇಲೂ ಪತ್ರಕರ್ತರಿಗೆ ಸ್ಪಂದನೆ ಸಿಗದ ಹೋದ ಮೇಲೆ ಪತ್ರಕರ್ತರ ಪರವಾಗಿ ನಿಂತ ಸಾರ್ವಜನಿಕರು ಅಧಿಕಾರಿಗಳಿಗೆ, ಸಿಬ್ಬಂದಿಗಳಿಗೆ ಒಗೆದು ಉಪ್ಪಿನಕಾಯಿ ಹಾಕ್ತಾರೆ.
ಹಾ, ಮತ್ತ ನಾವ್ ಹೇಳೋದು
ಒಬ್ಬರ ಸಲುವಾಗಿ 60 ಮಂದಿ ಬಂದಿದ್ರು, ಗೊತ್ತಾಗಲ್ಲ.
ಅವಾಗಿಂದ ಹೇಳತ್ತೀವಿ ನಾವು.
ನೀವ್ ಯಾಕೆ ಹಗಲ ಕೆಳಗೆ ಹೊಂತೀರಿ ನೀವು? ಅಲ್ಲಲ್ಲ,
ಸರ್ ಕರೆ, ಸರ್ ಕರೆಯತ್ತಾರ್ರಿ ಅವ್ರು, ಕರೆಯತ್ತಾರ.
ನಿಮ್ ಮಂದಿ ತೊಂದ್ರೆ ಆಗ್ಬಿಡೋದು ನಾವು ಒಬ್ಬರ ಸಲುವಾಗಿ 60 ಮಂದಿ ಒಂದ್ ತಾಸು 10 ನಿಮಿಷ ಬಂದ ಯಾವ ಆಫೀಸರ್ ಅಂತ 10,000 ಮನುಷ್ಯ ಇಲ್ಲಿ.
ಇಷ್ಟಾದ ಮೇಲೂ ಕೂಡ ಕಂಡಕ್ಟರ್ ಸಾಹೇಬರು ಸಿಟಿಯಿಂದ 2-3 ಕಿಲೋಮೀಟರ್ ದೂರ ಬಂದು ಬಸ್ ನಿಲ್ಲಿಸಿ ದುಡ್ಡು ನೀಡಿ ಟಿಕೆಟ್ ಪಡೆಯುವಂತೆ ಹೇಳ್ತಾರೆ. ಇಲ್ಲವಾದಲ್ಲಿ ಬಸ್ ಮುಂದೆ ಹೋಗೋದಿಲ್ಲ ಎಂದು ದಬಾಯಿಸ್ತಾರೆ. ನಮ್ಮಿಂದಾಗಿ ಇನ್ನುಳಿದ ಪ್ರಯಾಣಿಕರಿಗೆ ಯಾಕಪ್ಪ ತೊಂದರೆ ಅಂತ ದುಡ್ಡು ಕೊಟ್ಟು ಟಿಕೆಟನ್ನ ಪಡಿತೀವಿ.
ನಮ್ಮ ಉದ್ದೇಶ ದುಡ್ಡು ಕೊಡದೆ ಸಂಚಾರ ಮಾಡೋದಲ್ಲ, ಬದಲಾಗಿ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನೀಡಿರುವ ವಚನ ಯಾಕೆ ಜಾರಿಗೆ ಬರ್ತಾ ಇಲ್ಲ ಅನ್ನೋದು, ಸಾರಿಗೆ ಸಿಬ್ಬಂದಿಗಳು ಪತ್ರಕರ್ತರಿಗೆ ಮಲತಾಯಿ ಧೋರಣೆ ಯಾಕೆ ತೋರಿಸ್ತಾ ಇದ್ದಾರೆ ಅನ್ನೋದು, ಇಲಾಖೆಯಲ್ಲಿ ಸಂಪೂರ್ಣ ಮಾಹಿತಿ ಇರದ ವ್ಯಕ್ತಿಗಳು ಅಧಿಕಾರಿ ಸ್ಥಾನದಲ್ಲೇ ಇದ್ದಾರಲ್ಲ ಎನ್ನುವುದು. ಅಷ್ಟೇ ಅಲ್ಲ, ಸಿಎಂ ಭರವಸೆಯಂತೆ ರಾಜ್ಯದ 16,000 ಪತ್ರಕರ್ತರಿಗೆ ಬಸ್ ಪಾಸ್ ಯಾವಾಗ ಸಿಗತ್ತೆ ಅನ್ನೋದು. ಇದೇ ಈ ಹೊತ್ತಿನ ವಿಶೇಷ. ಪತ್ರಕರ್ತರಿಗೆ ಪಾಸ್ ಕೊಡಿ, ಇದು ಕ್ರಾಂತಿನಾಡಿನ ಕಾಳಜಿ.